ವಾರ್ತೆಯ ಮುಖ್ಯಾಂಶಗಳು.
ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ, ಕರಾವಳಿ ಸೇರಿ ರಾಜ್ಯದ ಇತರ ಜಿಲ್ಲೆಗಳಲ್ಲಿ ಮಳೆ ಮುನ್ಸೂಚನೆ. ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರ ಪುತ್ರ ಚಿ ರಿತ್ವಿಕ್ ಇವರ ಬ್ರಹ್ಮೋಪದೇಶ ಕಾರ್ಯಕ್ರಮವು ವಿದ್ಯುಕ್ತವಾಗಿ ನೆರವೇರಿತು. 31/1ಕ್ಕೆ ಹಿರೇಮಗಳೂರು ಕಣ್ಣನ್ ಜೊತೆ ಮಾತುಕತೆ. ಕಲಾಭಿಮಾನಿಗಳ ಮನಸ್ಸಲ್ಲಿ ನೆಲೆಯೂರಿದ ಅಯೋಧ್ಯಾ ವಿಯೋಗ ಪೌರಾಣಿಕ ನಾಟಕ. ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ ಅವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಯಿತು. ಹರಿಕಂತ್ರ ಸಮಾಜದ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗೆ ರೂಪಾಲಿ ನಾಯ್ಕ ಚಾಲನೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಿರ್ವಹಣೆ ಇಲ್ಲದೆ ಸೊರಗುತ್ತಿರುವ ಹೊಸ ಬಸ್ ನಿಲ್ದಾಣ. ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಹೋರಾಟಕ್ಕೆ ಫಲ ಸಿಕ್ಕಿದಂತಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಇನ್ನೆರಡು ದಿನಗಳಲ್ಲಿ ವಾಯುಭಾರ ಕುಸಿತ ಆಗುವ ಸಾಧ್ಯತೆ ಇರುವುದರಿಂದ ಕರಾವಳಿ ಸೇರಿ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮುಂದಿನ 3 ದಿನಗಳ ಕಾಲ ಮಳೆಯ ಮುನ್ಸೂಚನೆ ನೀಡಲಾಗಿದೆ. ಬೆಂಗಳೂರಿನಲ್ಲೂ ಸಹ ಮಳೆಯ ಎಚ್ಚರಿಕೆ ನೀಡಲಾಗಿದೆ. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಆಗುತ್ತಿರುವುದರಿಂದ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಮೇ 20ರಂದು ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಹೀಗಾಗಿ ಭಾರೀ ಮಳೆ ಸುರಿಯುವ ಸಾಧ್ಯತೆ ಇದೆ. ಆದುದರಿಂದ ಮೇ 21 ಹಾಗೂ 22ರಂದು ಕೂಡ ಆರೆಂಜ್ ಅಲರ್ಟ್ ಘೋಷಣೆಯಾಗಿದೆ. ಶಿರಸಿ ನಗರದ ಮರಾಠಿಕೊಪ್ಪದ ನಿಖಿತಾ ಹಾಗೂ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನಾಯಕ್ ವಸಂತ ಶೆಟ್ಟಿಯವರ ಪುತ್ರ ಚಿ ರಿತ್ವಿಕ್ ಈತನಿಗೆ ಬ್ರಹ್ಮೋಪದೇಶ ನೀಡುವ ಕಾರ್ಯಕ್ರಮವು ಮೇ 19ರಂದು ಧರ್ಮಸ್ಥಳದ ಗೌರಿಶಂಕರ ಕೃಪಾದಲ್ಲಿ ವಿದ್ಯುಕ್ತವಾಗಿ ನೆರವೇರಿತು. ಕನ್ನಡದ ಪೂಜಾರಿ, ವಾಗ್ಮಿ, ಹರಟೆ ಕಾರ್ಯಕ್ರಮಗಳ ಖ್ಯಾತಿಯ ಹಿರೇಮಗಳೂರು ಕಣ್ಣನ್ ಅವರ ಜೊತೆ ಮಾತುಕತೆ ಎಂಬ ವಿಶಿಷ್ಟ ಕಾರ್ಯಕ್ರಮ ಮೇ 21 ಹಾಗೂ ಜೂನ್ 1ರಂದು ನಗರದ ಟಿಎಂಎಸ್ ಸಭಾಂಗಣದಲ್ಲಿ ಸಂಜೆ 5:30ರಿಂದ ನಡೆಯಲಿದೆ. ವಿಶ್ವಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕಣ್ಣನ್ ಅವರ ಜೊತೆ ಸಂಸ್ಕೃತಿ ಚಿಂತಕಿ ನಾಗಶ್ರೀ ತ್ಯಾಗರಾಜ್ ಸಂವಾದ ನಡೆಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ ಹೆಬ್ಬಾರ್, ಟ್ರಸ್ಟ್ ಅಧ್ಯಕ್ಷ ಹಿರಿಯ ಪತ್ರಕರ್ತ ರವೀಂದ್ರ ಭಟ್, ಧಾರವಾಡ ಹಾಲು ಒಕ್ಕೂಟದ ಉಪಾಧ್ಯಕ್ಷ ಸುರೇಶ್ ಚಂದ್ರ ಹೆಗಡೆ ಕೆಶಿನ್ಮನೆ, ರಾಜದೀಪ ಟ್ರಸ್ಟ್ ಅಧ್ಯಕ್ಷ ದೀಪಕ್ ದೊಡ್ಡೂರು ಭಾಗವಹಿಸಲಿದ್ದಾರೆ ಎಂದು ಟ್ರಸ್ಟ್ ಕಾರ್ಯದರ್ಶಿ ಗಾಯತ್ರಿ ರಾಘವೇಂದ್ರ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ತಾಲೂಕಿನ ಯಡಳ್ಳಿ ಹಾಗೂ ಹೀಪನಹಳ್ಳಿಯ ಹವ್ಯಾಸಿ ಕಲಾವಿದರು ಸೇರಿಕೊಂಡು ಶ್ರೀ ಸೀತಾ ರಾಮಚಂದ್ರ ದೇವತಾ ಪ್ರಸನ್ನ ಯಡಳ್ಳಿ ಎಂಬ ಶಿರೋನಾಮೆಯಡಿಯಲ್ಲಿ ಬಹಳ ಅಪರೂಪವೆಂಬಂತೆ ನಟಿಸಿದ್ದ ರಾಮಾಯಣ ಹಿನ್ನೆಲೆ ಹೊಂದಿದ ಅಯೋಧ್ಯಾ ವಿಯೋಗ ಎಂಬ ಪೌರಾಣಿಕ ನಾಟಕ ಪ್ರದರ್ಶನ ಕಲಾಭಿಮಾನಿಗಳ ಮನಸೂರೆಗೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಅಮೃತ ಹೆಗಡೆಯವರು ರಚಿಸಿದ ಸಾಹಿತ್ಯವನ್ನು ರೇಖಾ ಹೆಗಡೆ ನಿರ್ದೇಶನದಲ್ಲಿ ಒಟ್ಟು 22 ಕಲಾವಿದರು ಪಾಲ್ಗೊಂಡು 2.5 ತಾಸಿಗೂ ಮಿಕ್ಕಿದ ಪೌರಾಣಿಕ ನಾಟಕ ಶಿರಸಿ ನೆಮ್ಮದಿ ರಂಗಧಾಮದಲ್ಲಿ ಯಾವುದೇ ಭಾಷಣ ಸಭೆಗಳಿಲ್ಲದೆ ಅತ್ಯಂತ ಸುಂದರವಾಗಿ ಪ್ರದರ್ಶನಗೊಂಡು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಅಯೋಧ್ಯ ಕಥಾಹಂದರದಲ್ಲಿ ಬರುವ ಶ್ರೀರಾಮನಿಗೆ ಪಟ್ಟಾಭಿಷೇಕ ನಿರ್ಧರಿಸಿರುವುದರಿಂದ ಆರಂಭಗೊಂಡ ನಾಟಕದಲ್ಲಿ ಬರುವ ಪಾತ್ರದಲ್ಲಿ ಕೈಕೇಯಿ ಮನದಲ್ಲಿ ಮಂಥರೆ ಎಂಬ ಮಾಯಾದಾಸಿ ಮನಸ್ಸನ್ನು ಕಲಕಿ ಪಟ್ಟಾಭಿಷೇಕ ನಿಲ್ಲಿಸುವುದು ಹಾಗೂ ಶ್ರೀರಾಮ 14 ವರ್ಷಗಳ ಕಾಲ ವನವಾಸಕ್ಕೆ ತೆರಳುವುದನ್ನು ಇವೆಲ್ಲವನ್ನು ನೋಡಲಾಗದ ಇಡೀ ಅಯೋಧ್ಯೆ ವಿಚಲಿತವಾಗುತ್ತಾ ದಶರಥ ವಿಯೋಗವಾಗುವುದನ್ನು ನಾಟಕದ ಮುಖ್ಯ ಕಥಾಭಾಗವಾಗಿ ಆಯ್ದುಕೊಂಡ ಕಲಾವಿದರು ಪ್ರತಿ ಹಂತದಲ್ಲೂ ಮನೋಜ್ಞವಾಗಿ ಅಭಿನಯಿಸಿದ್ದಾರೆ. ಇಂದು ಪೌರಾಣಿಕ ಪ್ರದರ್ಶನ ಮಾಡುವ ಕೆಲಸ ಸುಲಭದ್ದಲ್ಲ ಹಾಗೂ ಪೌರಾಣಿಕಕ್ಕೆ ಅದರದ್ದೇ ಆದ ಮಹತ್ವವಿದೆ. ಅದೆಲ್ಲವನ್ನು ಅರಿತ ಎಲ್ಲ ಹವ್ಯಾಸಿ ಕಲಾವಿದರು ಶ್ರಮವಹಿಸಿ ಅಭಿನಯದತ್ತ ಕಿಕ್ಕಿರಿದ ಕಲಾಭಿಮಾನಿಗಳ ಜನಮಾನಸದಲ್ಲಿ ನಾಟಕ ನೆಲೆಯೂರುವಂತೆ ಮಾಡಿದ್ದು ಪ್ರಶಂಸೆಗೆ ಪಾತ್ರವಾಗಿದೆ. ಪ್ರತಿಯೊಂದು ಕಲಾವಿದರು ಆಯಾ ಪಾತ್ರಕ್ಕೆ ಜೀವ ತುಂಬಿದ್ದು, ನಾಟಕ ಪ್ರದರ್ಶನಕ್ಕೆ ಬೇಕಾದ ಸಂದರ್ಭಕ್ಕನುಗುಣವಾಗಿ ನರ್ತನ, ಹಿನ್ನೆಲೆಯ ಸುಮಧುರವಾದ ಸಂಗೀತ ಹಾಗೂ ವಾದನಗಳು ಕೂಡ ಹಂತ ಹಂತಕ್ಕೆ ಹಿತವೆನಿಸುತ್ತಾ ಒಟ್ಟಾರೆ 2.5 ತಾಸುಗಳ ಕಾಲ ಕಳೆದದ್ದೇ ಅರಿವಿಗೆ ಬರುವುದಿಲ್ಲ. ಅಷ್ಟು ಸುಂದರವಾಗಿ ನಾಟಕ ಪ್ರದರ್ಶನಗೊಂಡಿದೆ. ಯಡಳ್ಳಿ ಹೀಪನಹಳ್ಳಿ ಹವ್ಯಾಸಿ ಕಲಾವಿದರು ಕಳೆದ 12 ವರ್ಷಗಳಿಂದ ಬೇರೆ ಬೇರೆ ಪೌರಾಣಿಕ ನಾಟಕಗಳನ್ನು ಕೂಡ ಪ್ರದರ್ಶನ ಮಾಡಿದ್ದು, ಇದು ಗ್ರಾಮೀಣ ಭಾಗವಾದ ಯಡಳ್ಳಿಯಲ್ಲಿ ನಡೆಯುತ್ತಿತ್ತು. ಪ್ರಸ್ತುತ ವರ್ಷ ಶಿರಸಿ ರಂಗಧಾಮದಲ್ಲಿ ಪ್ರದರ್ಶನ ಮಾಡಿ ಜನಮನ್ನಣೆಗೆ ಪಾತ್ರರಾಗಿದ್ದಾರೆ. ನಾಟಕ ನಿರ್ದೇಶನ ಮಾಡಿದ ಮಂಥರೆ ಪಾತ್ರಧಾರಿ ರೇಖಾ ಹೆಗಡೆ ಹಾಗೂ ಕೈಕೇಯಿ ಪಾತ್ರದಲ್ಲಿ ಭಾಗವಹಿಸಿದ್ದ ಗಾಯತ್ರಿ ಹೆಗಡೆ ಮತ್ತು ಸಂದರ್ಭಕ್ಕನುಗುಣವಾದ ನರ್ತಕಿಯರ ಪಾತ್ರದಲ್ಲಿ ಶಿಲ್ಪಾ ಹೆಗಡೆ, ಆಶಾ ಹೆಗಡೆ ಇಡೀ ನಾಟಕವನ್ನು ಸರಿದೂಗಿಸುವ ಶ್ರಮ ವಹಿಸಿದ್ದು, ಇಲ್ಲಿ 6 ವರ್ಷದ ಮಕ್ಕಳಿಂದ 61 ವರ್ಷದವರೆಗಿನ ಕಲಾವಿದರು ಇರುವುದು ನಾಟಕದ ವಿಶೇಷತೆಯಾಗಿದೆ. ದಶರಥನ ಪಾತ್ರದಲ್ಲಿ ಪ್ರದೀಪ್ ಹೆಗಡೆ, ವಶಿಷ್ಠ ಚೇತನ, ಸುಮಂತ್ರ ಶ್ಯಾಮಲಾ, ಕೌಸಲ್ಯ ರಾಜೇಶ್ವರಿ, ಸುಮಿತ್ರೆ ಸುಶೀಲಾ, ಶ್ರೀರಾಮ ಶ್ರೀರಾಮ ಹೆಗಡೆ, ಲಕ್ಷ್ಮಣ ಸಂದೇಶ, ಸೀತೆ ಸಿರಿ, ಊರ್ಮಿಳೆ ಪೂಜಾ, ಸೂತ್ರಧಾರಿಗಳಾಗಿ ಶಿಲ್ಪಾ ಮತ್ತು ಆಶಾ, ಡಂಗುರ ಸ್ವರೂಪ, ಊರ ನಾಗರಿಕರಾಗಿ ಶ್ರೀ ಶ್ಯಾಮ, ಓಂ ಸ್ವರೂಪ, ಭೂಷಿತ್ ಅವರು ಅಭಿನಯಿಸಿದರೆ, ಹಿನ್ನೆಲೆ ಗಾಯನದಲ್ಲಿ ಪಾರ್ವತಿ ಹೆಗಡೆ, ಸುಮಾ ಹೆಗಡೆ, ಭವ್ಯ ಹೆಗಡೆ ಹಾಗೂ ಹಾರ್ಮೋನಿಯಂನಲ್ಲಿ ಅನಂತ ಹೆಗಡೆ ಯಡಳ್ಳಿ ಮತ್ತು ತಬಲಾದಲ್ಲಿ ಸಿಎ ಗುರುಪ್ರಸಾದ್ ಹೆಗಡೆ ಪಾಲ್ಗೊಂಡಿದ್ದರು. ಅಯೋಧ್ಯ ವಿಯೋಗ ನಾಟಕ ಪ್ರದರ್ಶನವನ್ನು ವಿಪಿ ಹೆಗಡೆ ವೈಶಾಲಿ, ಕೃಷ್ಣ ಹೆಗಡೆ ಅಬ್ರಿ ಹೀಪನಹಳ್ಳಿ, ಅನಂತ ಹೆಗಡೆ ಯಡಳ್ಳಿ ದೀಪ ಉಜ್ವಲಿಸಿ ಉದ್ಘಾಟಿಸಿದರೆ, ಗಾಯತ್ರಿ ಹೆಗಡೆ ಪ್ರಾಸ್ತಾವಿಕ ಮಾತನಾಡಿದರು. ಗಿರಿಧರ ಕಬ್ನಳ್ಳಿ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಸಭೆಯಲ್ಲಿ ಚರ್ಚಿಸಲಾದ ವಿಷಯಗಳಾದ ನರೇಗಾ ಯೋಜನೆಯಡಿ ಕಾಮಗಾರಿ ಮುಕ್ತಾಯ, ಎನ್ಎಂಆರ್ ಸೃಜನೆ, ಮಾನವ ದಿನಗಳ ಸೃಜನೆ, ಮಹಿಳಾ ಭಾಗವಹಿಸುವಿಕೆ, ಕಾಮಗಾರಿ ನಮೂದು, ಕಾಮಗಾರಿ ನಾಮಫಲಕ, ಸಾಮಾಜಿಕ ಖಂಡಿಕೆಗಳು, ಜಿಯೋ ಟ್ಯಾಗ್, ತಾಂತ್ರಿಕ ಸಮಸ್ಯೆಗಳು, ಪಾವತಿ ವಿಳಂಬ ಹಾಗೂ ಇತ್ಯಾದಿ ವಿಷಯಗಳು, ಬೂದು ನೀರು ನಿರ್ವಹಣಾ ಕಾಮಗಾರಿ, ಪಂಚಾಯತ್ ರಾಜ್ ಇಲಾಖೆಯಡಿ ತೆರಿಗೆ ಬಾಕಿ, ಗ್ರಂಥಾಲಯ, ನೆಲ ಜಲ ಅನುದಾನ, 15ನೇ ಹಣಕಾಸು, ಹೆಸ್ಕಾಂ ಬಿಲ್ ಪಾವತಿ, ಇ ಹಾಜರಾತಿ, ವಸತಿ ಯೋಜನೆ, ಪಿಎಂಎವೈ ಗುರಿ ಸಾಧನೆ, ಐಪಿಎಎಪಿ ಪ್ರಗತಿ, ಸಕಾಲ ಕುಡಿಯುವ ನೀರಿನ ಸಮಸ್ಯೆ, ಮಳೆಗಾಲದ ಪೂರ್ವ ಸಿದ್ಧತೆ, ಸ್ವಚ್ಛ ಭಾರತ ಮಿಷನ್ ಇತರೆ ವಿಷಯಗಳ ಕುರಿತು ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಸಹಾಯಕ ಲೆಕ್ಕಾಧಿಕಾರಿಗಳಾದ ಸೀತಾರಾಮ್ ನಾಯ್ಕ್, ಯೋಜನಾಧಿಕಾರಿಗಳಾದ ಅಶೋಕ್ ನಾಯ್ಕ್, ಅನುಷ್ಠಾನ ಇಲಾಖೆಯ ಸಿಬ್ಬಂದಿಗಳು, ತಾಂತ್ರಿಕ ಸಿಬ್ಬಂದಿಗಳು ಹಾಜರಿದ್ದರು. ತಾಲೂಕಿನ ಮುದಗಾದಲ್ಲಿ ನಡೆದ ಕ್ರಿಕೆಟ್ ಪಂದ್ಯಾವಳಿಗೆ ರೂಪಾಲಿ ನಾಯ್ಕ್ ಚಾಲನೆ ನೀಡಿದರು. ತಾಲೂಕಿನ ಸೀಬರ್ಡ್ ಕಾಲೋನಿ ಮುದಗಾದ ಮಾರುತಿ ಯಂಗ್ ಸ್ಟಾರ್ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ಹರಿಕಂತ್ರ ಸಮಾಜದ ಪ್ರಪ್ರಥಮವಾಗಿ ಆಯೋಜಿಸಿದ್ದ ಪ್ರೀಮಿಯರ್ ಲೀಗ್ 2025 ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯ ಪಾರಿತೋಷಿಕ ಅನಾವರಣವನ್ನು ರೂಪಾಲಿ ಎಸ್ ನಾಯ್ಕ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮೀನುಗಾರ ಪ್ರಮುಖರು ಹಾಗೂ ಪಂದ್ಯಾವಳಿಯ ಸಂಘಟಕರಾದ ಹಾರವಾಡ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ಮಂಜುನಾಥ್ ಟಾಕೇಕರ್ ಹಾಗೂ ಹಾರವಾಡ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯ ಉಮೇಶ್ ಕಾಂಚನ್ ಮತ್ತು ಅಮದಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ದೇವಾನಂದ್ ಚಂಡೇಕರ್, ಭಾರತಿ ಬೊಬ್ರುಕರ್ ಮತ್ತು ಅಮದಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಕಲಾವತಿ ದುರ್ಗೇಕರ್ ಉಪಸ್ಥಿತರಿದ್ದರು. ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ನಿರ್ವಹಣೆ ಇಲ್ಲದೆ ಸೊರಗುತ್ತಿರುವ ಹೊಸ ಬಸ್ ನಿಲ್ದಾಣ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳು ಕಾಣಲು ಸಿಗುತ್ತವೆ. ಕಾರಣ ಇದಕ್ಕೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯವೇ ಕಾರಣ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಶಿರಸಿಯ ಹೃದಯ ಭಾಗದಲ್ಲಿರುವ ಹೊಸ ಬಸ್ ನಿಲ್ದಾಣ ಬರುಬರುತ್ತಾ ತನ್ನ ಅಂದವನ್ನು ಕಳೆದುಕೊಳ್ಳುತ್ತಿದೆ. ಸರ್ಕಾರ ಬಸ್ ನಿಲ್ದಾಣವನ್ನು ಸ್ವಚ್ಛವಾಗಿಡಲು ಅನೇಕ ಕಾನೂನಿನ ನಿಯಮಾವಳಿಗಳನ್ನು ಜಾರಿಗೆ ತಂದಿದೆ. ಆದರೂ ಕೂಡ ಈ ಕಾನೂನಿನ ನಿಯಮಾವಳಿಗಳು ಸರಿಯಾಗಿ ಪಾಲನೆಯಾಗುತ್ತಿಲ್ಲ. ಇದಕ್ಕೆಲ್ಲ ಕಾರಣ ಸಂಬಂಧಿಸಿದ ಅಧಿಕಾರಿಗಳ ಬೇಜವಾಬ್ದಾರಿ ಎಷ್ಟಿದೆ ಎಂದು ಬಂದು ಬಸ್ ನಿಲ್ದಾಣ ನೋಡಿದರೆ ಗೊತ್ತಾಗುತ್ತದೆ. ಕೇಂದ್ರೀಯ ಬಸ್ ನಿಲ್ದಾಣವಾದಂತೆ ಹೊಸ ಬಸ್ ನಿಲ್ದಾಣದ ಬಗ್ಗೆ ಸಾರಿಗೆ ಅಧಿಕಾರಿಗಳಿಗೆ ನಿಯಂತ್ರಣ ತಪ್ಪಿಹೋದಂತೆ ಕಾಣುತ್ತಿದ್ದು, ಆ ಬಸ್ ನಿಲ್ದಾಣ ಈಗ ತ್ಯಾಜ್ಯಗಳಿಂದ ತುಂಬಿ ದುರ್ನಾತ ಹೊಡೆಯುವಂತಾಗಿದೆ. ಸಾಲದಕ್ಕೆ ಹೊಸ ಬಸ್ ನಿಲ್ದಾಣದ ಪ್ರವೇಶ ದ್ವಾರದಿಂದ ಹಿಡಿದು ಒಳಗಿನ ಆವರಣವೆಲ್ಲ ಹೊಂಡ ಕುಣಿಗಳಿಂದ ತುಂಬಿ ಹೋಗಿದ್ದು, ಇದು ಶಿರಸಿಯ ಬಸ್ ನಿಲ್ದಾಣವೇ ಎನ್ನುವ ಪ್ರಶ್ನೆ ಪ್ರಯಾಣಿಕರಿಗೆ ಮೂಡಿದೆ. ಮಳೆಗಾಲ ಆರಂಭವಾಗಿರುವುದರಿಂದ ಎಲ್ಲ ಕಡೆಗಳಲ್ಲಿ ಪೂರ್ವ ಸಿದ್ಧತೆ ನಡೆಯುತ್ತಿದೆ. ಆದರೆ ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಮಾತ್ರ ಹೊಸ ನಿಲ್ದಾಣದ ಬಗ್ಗೆ ನಿರುತ್ಸಾಹ ತೋರುತ್ತಿದ್ದಂತೆ ಕಾಣುತ್ತಿದೆ.
ಇಡೀ ಬಸ್ ನಿಲ್ದಾಣದ ತುಂಬ ಹೊಂಡ ಗುಂಡಿ ಬಿದ್ದು ವರ್ಷ ಸಮೀಪಿಸುತ್ತಿದ್ದರೂ ಇದುವರೆಗೂ ದುರಸ್ತಿ ಪಡಿಸದಿರುವುದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈಗಲಾದರೂ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ನಮ್ಮನ್ನಾಳುವ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಬೇಕೆಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹೊಸ ಬಸ್ ನಿಲ್ದಾಣ ಕಟ್ಟಿದ ಕೆಲವೇ ವರ್ಷಗಳಲ್ಲಿ ಮಳೆ ಬಂದಾಗ ಅಲ್ಲಲ್ಲಿ ಸೋರುತ್ತಿದೆ. ಇದನ್ನು ದುರಸ್ತಿ ಮಾಡುವ ಕಾರ್ಯ ಇಲಾಖೆಯಿಂದ ಇನ್ನೂ ಆಗಿಲ್ಲ. ಶಿರಸಿ ಮಲೆನಾಡು ಭಾಗವಾಗಿರುವುದರಿಂದ ಅತಿ ಹೆಚ್ಚು ಮಳೆ ಬೀಳುತ್ತದೆ. ಇನ್ನೇನು ಮಳೆಗಾಲ ಹತ್ತಿರ ಬಂದೇ ಬಿಟ್ಟಿದೆ. ಅಷ್ಟರ ಒಳಗಾಗಿ ಎಲ್ಲಿ ಸೋರುತ್ತದೆಯೋ ಅದನ್ನು ದುರಸ್ತಿ ಮಾಡಿಸಿ ಪ್ರಯಾಣಿಕರಿಗೆ ಮಳೆಯಿಂದ ರಕ್ಷಣೆ ಮಾಡಿಕೊಳ್ಳಲು ಅನುಕೂಲ ಕಲ್ಪಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಸರಿ, ಇದು ಒಂದು ಭಾಗವಾದರೆ ಮತ್ತೊಂದು ಕಡೆ ಹೊಸ ಬಸ್ ನಿಲ್ದಾಣದ ಸುತ್ತಮುತ್ತ ಎಲ್ಲೆಂದರಲ್ಲಿ ವಾಹನ ಸವಾರರು ತಮ್ಮ ವಾಹನಗಳನ್ನು ಪಾರ್ಕಿಂಗ್ ಮಾಡುತ್ತಾರೆ. ಕೆಲವರು ಗುಟಕ, ತಂಬಾಕು, ಎಲೆ ಅಡಿಕೆ ತಿಂದು ಬಸ್ ನಿಲ್ದಾಣದಲ್ಲಿ ಎಲ್ಲೆಂದರಲ್ಲಿ ಉಗಿಯುತ್ತಿದ್ದಾರೆ. ಇವಕ್ಕೆಲ್ಲ ಸರ್ಕಾರ ಕಾನೂನಿನ ನಿಯಮಾವಳಿಗಳನ್ನು ಮಾಡಿದರೂ ಸಹಿತ ಅವುಗಳು ಸರಿಯಾಗಿ ಪಾಲನೆಯಾಗುತ್ತಿಲ್ಲವೆಂದು ಸಾರ್ವಜನಿಕರು ಮತ್ತು ಪ್ರಯಾಣಿಕರು ಸಾರಿಗೆ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶಿರಸಿಯ ಹೊಸ ಬಸ್ ನಿಲ್ದಾಣದ ಸೌಂದರ್ಯವನ್ನು ಹಾಳು ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಮತ್ತು ಸ್ಥಳೀಯ ಶಾಸಕರು ಇತ್ತ ಕಡೆ ಗಮನ ಹರಿಸಿ ಗಾರ್ಬೇಜ್ ತೊಟ್ಟಿಯಂತಹ ಈ ಹೊಸ ಬಸ್ ನಿಲ್ದಾಣವನ್ನು ಸಂಬಂಧಿಸಿದ ಅಧಿಕಾರಿಗಳಿಂದ ಸ್ವಚ್ಛಗೊಳಿಸುವ ಕೆಲಸ ಮಾಡಬೇಕು ಎಂದು ಸಾಮಾಜಿಕ ಹೋರಾಟಗಾರ ಮತ್ತು ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಆಗ್ರಹಿಸಿದ್ದಾರೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಳೆದ ವರ್ಷದ ವೈಯಕ್ತಿಕ ಹಾಗೂ ಅತ್ಯವಶ್ಯಕ ಸಾರ್ವಜನಿಕ ಕೆಲಸವನ್ನು ಪುನಃ ಕೈಗೆತ್ತಿಕೊಳ್ಳಲು ಅವಕಾಶ ನೀಡಲಾಗಿದ್ದು, ತಾಲೂಕಿನ ಪಶ್ಚಿಮ ಭಾಗದ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಹೋರಾಟಕ್ಕೆ ಫಲ ಸಿಕ್ಕಿದಂತಾಗಿದೆ. ನರೇಗಾ ಯೋಜನೆಯಡಿ ವೈಯಕ್ತಿಕ ಕಾಮಗಾರಿಗಳು ಹಾಗೂ ಸಾರ್ವಜನಿಕ ಕಾಮಗಾರಿಗಳು ಆಯಾ ವರ್ಷದಲ್ಲಿ ಮಾಡಬೇಕು ಎಂದು ಪರಿಗಣಿಸಿ ಕಳೆದ ವರ್ಷ ನೀಡಲಾಗಿದ್ದು, ಕೆಲಸಗಳಿಗೆ ಅನುಮತಿ ನೀಡಿರಲಿಲ್ಲ. ಇದರಿಂದ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ ನೇತೃತ್ವದಲ್ಲಿ ಹೋರಾಟ ನಡೆಸಿ ಮನವಿಯನ್ನು ಸಹ ನೀಡಲಾಗಿತ್ತು. ಈಗ ಹೋರಾಟದ ಫಲವಾಗಿ ಜಿಲ್ಲಾ ಪಂಚಾಯತ್ ಹಾಗೂ ಶಿರಸಿ ತಾಲೂಕು ಪಂಚಾಯತ್ದ ಸೂಚನೆಯ ಮೇರೆಗೆ ಗ್ರಾಮ ಪಂಚಾಯತ್ಗಳಲ್ಲಿ ಅತಿ ಅವಶ್ಯವಿರುವ ಕಳೆದ ವರ್ಷದ ನರೇಗಾ ಕಾಮಗಾರಿಗಳನ್ನು ಪುನಃ ಪಟ್ಟಿ ಮಾಡಿ ಕಳಿಸಲಾಗುತ್ತಿದ್ದು, ಇದರಿಂದ ಸಾವಿರಾರು ರೈತರಿಗೆ, ಜನರಿಗೆ ಅನುಕೂಲವಾಗಲಿದೆ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ಭೀಮಣ್ಣ ನಾಯ್ಕ, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದೂ, ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ ಅವರುಗಳಿಗೆ ಒಕ್ಕೂಟದಿಂದ ಮನವಿ ನೀಡಲಾಗಿತ್ತು. ಕಳೆದ ವರ್ಷದ ಕಾಮಗಾರಿಗಳಿಗೆ ಅನುಮೋದನೆ ನೀಡದಿರುವುದರಿಂದ ರೈತರಿಗೆ ತೊಂದರೆ ಆಗದಿರುವ ಕುರಿತು ಮನವರಿಕೆ ಮಾಡಲಾಗಿತ್ತು. ಈಗ ಎಲ್ಲರ ಸಹಕಾರದಿಂದ ಕಳೆದ ವರ್ಷದ ಎಲ್ಲ ವೈಯಕ್ತಿಕ ಕಾಮಗಾರಿಗಳು ಹಾಗೂ ಕೆಲವು ಸಮುದಾಯ ಕಾಮಗಾರಿಗಳಿಗೆ ಅನುಷ್ಠಾನ ಮಾಡಲು ಒಪ್ಪಿರುತ್ತಾರೆ ಎಂದು ಒಕ್ಕೂಟದ ಅಧ್ಯಕ್ಷ ನವೀನ್ ಶೆಟ್ಟಿ ಪ್ರತಿಕ್ರಿಯಿಸಿದರು. ರೈತರ, ಜನರ ಕಷ್ಟಗಳಿಗೆ ಸ್ಪಂದಿಸಿ ನರೇಗಾ ವ್ಯವಸ್ಥೆ ಸರಿಪಡಿಸಲು ಸಹಕರಿಸಿದ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ನವೀನ್ ಶೆಟ್ಟಿ ಒಕ್ಕೂಟದ ಅಧ್ಯಕ್ಷರು ತಿಳಿಸಿದ್ದಾರೆ.
KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.